ಅಮ್ಮ, ವಿಶ್ವಶಾಂತಿ ಆಶ್ರಮದ ಹತ್ರ ನಿಲ್ಲೋದು ಬೇಡ, ಪಟ್ಟಣ ಹೋಗೋಣ ಹಂಗೆ.
ಎಲ್ಲಿಗೆ?
ಹಂಗೆ ಅಲ್ಲಿಗೆ.
ಇಲ್ಲ, ಆಶ್ರಮದ ಹತ್ರ ಒಂದು ಸ್ವಲ್ಪ ಹೊತ್ತು ಆಟ ಆಟ ಆಡ್ಸ್ಕೊಂಡು ಹೋಗೋದು.
ಟೈಮ್ ನೋಡಮ್ಮ.
ಯಮ್ಮ, ಯಾಂದಲ್ಲ ಹೋಗಿ ಜಲ್ದಿ ಬಾ.
ಹ್ಞೂ, ಸರಿ ನಡಿ, ಆಯ್ ಮಾಡು. ನಾವೆಲ್ಲ ವಿಶ್ವಶಾಂತಿ ಆಶ್ರಮಕ್ಕೆ ಹೋಗ್ತಾ ಇದೀವಿ, ನಿಮಗೂ ತೋರಿಸ್ತೀವಿ. ಇಲ್ಲೇ ನೆಲಮಂಗಲದ ಹತ್ರ ಅರ್ಶನಗುಂಟೆ ಹತ್ರ ಇದೆ. ಅಷ್ಟು ನೆಲಮಂಗ್ಲ ಅಕ್ಕಪಕ್ಕ ಇರೋರು ಮಕ್ಳನ್ನ ಕರ್ಕೊಂಡೋಗಿ ಓಡಾಡ್ಸ್ಕೊಂಡು ಆಟ ಆಡೋದೆಲ್ಲ ಇದೆ. ಸಣ್ಣ ಸಣ್ಣ ಮಕ್ಕಳು ಆಟ ಆಡೋದೆಲ್ಲ, ಜಾರ ಬಂಡಿ ಎಲ್ಲ ಇದೆ. ತೋರಿಸ್ತೀನಿ ವಿಡಿಯೋದಲ್ಲಿ, ಬೇಕಿದ್ರೆ ಹೋಗಿ. ತುಂಬ ಚೆನ್ನಾಗಿದೆ, ಟೈಮ್ ಪಾಸ್ ಆಗುತ್ತೆ. ನಾವು ಹೋಗ್ತಾ ಇರ್ತೀನಿ. ಇವತ್ತು ಬಾರ ಇಲ್ಲ ರೀ, ನನ್ನ ಮರಿ ಬಂದವನೆ. ಇವತ್ತಿನ ಸರ್ಪ್ರೈಸ್ ಇದೆ. ಯಾಕೋ ರೀ, ನಮ್ಮ ಹರೀಶಂಗೆ ಸಿಕ್ಕಾಪಟ್ಟೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಏನೋ ನಾಚಿಗೆ. ಬಿಡ ಒಂಚೂರಲ್ಲ. ನನ್ನ ಫೋನ್ ತಾಂಡ್ರೆ ಸಾಕು, ಅವನಿಗೆ ನಾಚಿಕೆ ಆಗ್ಬಿಡ್ತದೆ. ವಿಶ್ವಶಾಂತಿ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ, ನಿಮಗೂ ತೋರಿಸ್ತೀನಿ. ಅಲ್ಲಿ ವಿಶ್ವರೂಪ ಎಲ್ಲ ಇದೆ. ಕೃಷ್ಣಂದು ವಿಶ್ವರೂಪ ತೋರಿಸ್ತಾರಲ್ಲ ಕೃಷ್ಣ ಭಗವದ್ಗೀತೆಯಲ್ಲಿ, ಅದು ವಿಶ್ವರೂಪ ಎಲ್ಲ ಇದೆ, ತೋರಿಸ್ತೀನಿ, ಬನ್ನಿ ನೋಡೋಣ. ಈ ವಿಡಿಯೋ ಅಂದರೆ ವಿಶ್ವಶಾಂತಿ ಆಶ್ರಮಕ್ಕೆ ಹೋಗಿರೋದು ಅಷ್ಟು ಅಪ್ಲೋಡ್ ಮಾಡ್ತೀನಿ. ಇವತ್ತು ನನ್ನ ಬರ್ತಡೇ, ಕೇಕ್ ಕಟ್ ಮಾಡೋದೆಲ್ಲ ಇವರು ಹುಡುಗರೆಲ್ಲ ಸೇರಿ ಸರ್ಪ್ರೈಸ್ ಮಾಡಿದ್ದಾರೆ. ಸರ್ಪ್ರೈಸಾಗಿ ಕೇಕ್ ಎಲ್ಲ ತಂದಿದ್ದಾರೆ. ಕಟ್ ಮಾಡೋದೆಲ್ಲ ಮುಂದೆ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ವಿಡಿಯೋ ಇಷ್ಟು ದಿನ ಆಗಿಲ್ಲ, ಎಷ್ಟೊಂದು ವಿಡಿಯೋ ಇದೆ. ಸತ್ಯನಾರಾಯಣ ಪೂಜೆ ಮಾಡಿಸಿರೋದಾಗಿರ್ಬೋದು, ಎಲ್ಲ ವಿಡಿಯೋ ಇದೆ. ಮುಂದೆ ಬರೋ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ವಿಶ್ವಶಾಂತಿ ಆಶ್ರಮ, ಹಂಗೆ ಅಡಕ್ಮಾರ್ನಹಳ್ಳಿ ಹತ್ರ ಇರೋ ದೊಡ್ಡ ಆಂಜನೇಯಂಗೆ ಹೋಗ್ತೀವಿ. ನಮ್ಮ ಹರೀಶ ನೋಡಿ ಅಲ್ಲಿ ಕುತ್ಕೊಂಡು ಹೆಂಗೆ ನೋಡ್ತಾ ಇದ್ದಾನೆ. ನಮ್ಮ ದೊಡ್ಡಮ್ಮ ಏನು ಹಿಂಗೆ ಮಾತಾಡುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾನೆ ಅಲ್ವೇನ ಹರಿ?
ಓಕೆ, ಯೂಟ್ಯೂಬ್.
ಆ? ಹರಿ, ಏನು ನಮ್ಮ ದೊಡ್ಡಮ್ಮ ಹಿಂಗೆ ಮಾತಾಡುತ್ತೆ ಅಂತ ನೋಡ್ತಿದೀಯಾ? ಆ ಬಾಯ್ಲಿ ಬಾರ ಇಲ್ಲಿ.
ನನಗೆ ನಾಚಿಕೆ ಬಿಡಮ್ಮ.
ಕೆಳಗಡೆ ಇಳಿದ್ಬಿಟ್ಟು ಬಾ, ಮೆಟ್ಲು ಇಳ್ದಿ. ಏನು ಹರೀಶ, ಏನಾದ್ರೂ ಒಂದು ಮಾತಾಡೋ. ಏ ಬಾರ ಇಲ್ಲಿ ಹರಿ.
ಅವನಿಗೆ.
ಹರಿ ಪ್ರಸಾದ್ ಅವನು ಅಲ್ವೇನ ಹರೀಶ? ಆಯ್ ಹೇಳು, ಹಾಯ್ ಫ್ರೆಂಡ್ಸ್. ಸರಿ ಬನ್ನಿ, ಎಲ್ಲರೂ ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಸ್ಕೂಟ್ರು, ಆ್ಯಕ್ಟಿವಾ.
ಆ್ಯಕ್ಟಿವಾದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಶ್ರಮದಲ್ಲಿ ಸಿಗೋಣ. ಇವಾಗ ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ರೆಡಿಯಾಗಿದ್ದೀವಿ. ನನ್ನ ಚಾನಲಲ್ಲಿ 1,500 ಕಂಪ್ಲೀಟ್ ಆಗ್ತಾ ಬರ್ತಿದೆ ಸಬ್ಸ್ಕ್ರೈಬರು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ, thank you. ಮುಂದೆ ಬರೋ ಬ್ಲಾಗಲ್ಲಿ ಸ್ವಲ್ಪ ಸ್ವಲ್ಪ ಅಪ್ಲೋಡ್ ಮಾಡ್ತೀನಿ ಆಶ್ರಮದ ವೀಡಿಯೋ, ಒಂದು 4 ನಿಮಿಷ, 5 ನಿಮಿಷದ ವೀಡಿಯೋ. ಲಾಂಗ್ ವೀಡಿಯೋ ಅಪ್ಲೋಡ್ಗಿಟ್ರೆ 5 ಅವರ್, 4 ಅವರ್ ಈ ರೀತಿ ತೋರಿಸ್ತಾ ಇದೆ ಅಪ್ಲೋಡ್ ಆಗೋಕ್ಕೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಆಗ್ತಾಯಿದ್ದೀನಿ. ಆಶ್ರಮಕ್ಕೆ ಬಂದ್ವಿ, ಪಾರ್ಕಿಂಗ್ ಮಾಡಿ 10 ರೂಪಾಯಿ ಟಿಕೆಟ್ ಇಸ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲಿ
ಕರ್ಕೊಂಬಂದಿದ್ರನಾ? ನಿಜ ಹೇಳು, ಧೂಳೆಲ್ಲ ಕರ್ಕೊಂಬಂದಿದ್ರಾ?
ಏ ಬಿಡ, ಕರ್ಕೊ ಬಂದಿದ್ರು. ಇವಾಗೇನೋ ಬಂದಿರ್ತಾನೆ.
ನಮ್ಮ ಇಲ್ಲಿ ಹ್ಞೂ ಅಂತೆ.
ಇಲ್ಲಿ ಲಕ್ಷ್ಮಿಗಳೆಲ್ಲ ಇದ್ದಾರೆ, ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಪಾಂಡುರಂಗ ಐತೆ, ಮತ್ತು ಸುತ್ತ ಲಕ್ಷ್ಮಿ, ಅಷ್ಟು ಲಕ್ಷ್ಮಿಯವರಿದ್ದಾರೆ.